ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಸೂರ್ಯಕಾಂತಿಯ ಬಗೆಗೆ ಒಂದಷ್ಟು ಉತ್ತಮ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಸೂರ್ಯಕಾಂತಿ ಪ್ರತಿಯೊಬ್ಬರಿಗೂ ಪರಿಚಿತವಿರುವ ಪುಷ್ಪ. ಗ್ರೀಕ್ ಭಾಷೆಯಲ್ಲಿ ಈ ಹೂವಿನ ಅರ್ಥ ಸೂರ್ಯನ ಹೂವು ಎಂದು. ಇದನ್ನು ಸ್ವೀಡನ್ ದೇಶದ ತಜ್ಞ ಅನೇಯಸ್ಸನು ಹದಿನೆಂಟನೇ ಶತಮಾನದಲ್ಲಿಯೇ ಈ ಹೂವನ್ನು ಸುವರ್ಣ ಪುಷ್ಪ ಎಂದು ಹೊಗಳಿದ್ದಾರೆ. ಸೂರ್ಯಕಾಂತಿ ಎಂಬ ಬೊಗಸೆ ಗಾತ್ರದ ಹೂವು ಕೇವಲ ಒಂದು ಹೂವಾಗಿರದೆ ಅದರಲ್ಲಿ ಚಿಕ್ಕ ಚಿಕ್ಕ ಹೂಗಳ ರಾಶಿಯೇ ವರ್ತುಲಾಕಾರವಾಗಿ ಒತ್ತೊತ್ತಾಗಿ ಜೋಡಣೆಗೊಂಡಿರುವ ಬಟ್ಟಲಾಕಾರದ ಪುಷ್ಪ ಸಂಕೀರ್ಣ ಎನ್ನಲಾಗಿದೆ. ಇದನ್ನು ಹೂವಿನ ಶಿರ ಎಂದು ಕೂಡ ಕರೆಯುತ್ತಾರೆ. ಮಂಡಲ ಪುಷ್ಪ ವಲಯಗಳು ಇಡೀ ಶಿರವನ್ನು ಆವರಿಸಿಕೊಂಡಿರುತ್ತವೆ. ಸಾಮಾನ್ಯವಾಗಿ ಜನರು ಸೂರ್ಯಕಾಂತಿ ಪೂರ್ವ ಸೂರ್ಯ ಪೂರ್ವದಿಂದ ಪಶ್ಚಿಮಕ್ಕೆ ಚಲಿಸುವಂತೆ ಸೂರ್ಯಕಾಂತಿಯು ತನ್ನ ಚಲನೆಯನ್ನು ಮಾಡ್ತದೆ ಎಂದು ನಂಬ್ತಾರೆ. ಆದರೆ ಇದು ಖಂಡಿತ ನಿಜವಲ್ಲ. ನೋಡಲು ಸೂರ್ಯನನ್ನು ಹೋಲೋದ್ರಿಂದ ಸೂರ್ಯಕಾಂತಿ ಎಂಬ ಹೆಸರು ಬಂದಿದೆ. ಪ್ರತಿ ಸಸ್ಯ ಸೂರ್ಯಕಿರಣಗಳ ಕಡೆಗೆ ವಾಲುವುದು ಸಹಜ. ಎಲ್ಲ ಸಸ್ಯಗಳಂತೆ ಸೂರ್ಯಕಾಂತಿ ಕೂಡ ಸೂರ್ಯನ ಬೆಳಕಿಗೆ ಪೂರ್ವದಿಂದ ಪಶ್ಚಿಮಕ್ಕೆ ವಾಲುವುದು. ಹೂ ಬಿಡುವ ಕಾಲಕ್ಕೆ ಆ ಗುಣ ಅಷ್ಟಾಗಿ ಕಂಡುಬರೋದಿಲ್ಲ. ಒಟ್ಟಾರೆಯಾಗಿ ಸೂರ್ಯಕಾಂತಿ ಪೂರ್ವಾಭಿಮುಖವಾಗಿ ಮುಖ ಮಾಡುತ್ತದೆ ಎಂಬುದನ್ನು ವೈಜ್ಞಾನಿಕವಾಗಿ ಎಲ್ಲರೂ ನಂಬುವಂಥದ್ದಾಗಿದೆ. ಇನ್ನು ಸೂರ್ಯಕಾಂತಿಯ ಬಗ್ಗೆ ಹೇಳೋದಾದರೆ ಇದನ್ನು ಆಂಗ್ಲ ಭಾಷೆಯಲ್ಲಿ ಸನ್ಫ್ಲವರ್ ಅಂತಾರೆ. ಇದರ ವೈಜ್ಞಾನಿಕ ಹೆಸರು ಹೆಲಿಯಂಥಸ್ ಅನ್ನಾಸ್. ಇದೊಂದು ವಾರ್ಷಿಕ ಬೆಳೆ. ಇದರ ಹುಟ್ಟೂರು ಉತ್ತರ ಅಮೆರಿಕಾದ ಪಶ್ಚಿಮ ತೀರ. ಇದು ಭಾರತದಾದ್ಯಂತ ವಿಸ್ತರಿಸಿ ವರ್ಷವಿಡೀ ಬೆಳೆಯುವ ಬೆಳೆಯಾಗಿದೆ. ಸಮಯ ಹೊತ್ತು ತಿರುಗಿದಂತೆ ಈ ಹೂವಿನ ಮುಖವು ಸೂರ್ಯನತ್ತ ತಿರುಗೋದ್ರಿಂದ ಇದಕ್ಕೆ ಹೊತ್ತು ತಿರುಗ ಹೂವು ಎಂದು ಕೂಡ ಕರೀತಾರೆ. ಇದಲ್ಲದೆ ಸೂರ್ಯಮುಖಿ, ಸೂರ್ಯನ ಭುಕ್ತಿ, ಸೂರ್ಯ ಕಾರಕ, ಆದಿತ್ಯ ಭಕ್ತಿ, ಚೆಟ್ಟು ಮುಂತಾದ ಹೆಸರುಗಳಿಂದ ಇದನ್ನು ಕರೆಯೋದು ವಾಡಿಕೆ. ಸೂರ್ಯಕಾಂತಿ ಬೀಜದಿಂದ ಮೊದಲು ಎಣ್ಣೆ ತೆಗೆದು ಉಪಯೋಗಿಸಿದವರು ರಷ್ಯನ್ನರು. ವಿಶ್ವಕ್ಕೆ ಒಂದು ಅತ್ಯಮೂಲ್ಯ ತೈಲದ ಕೊಡುಗೆ ಇವರಿಂದಾಯಿತು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಈಗ ಇದು ಬಹುಮುಖ್ಯ ಖಾದ್ಯ ತೈಲಗಳಲ್ಲಿ ಪ್ರಮುಖ ಸ್ಥಾನವನ್ನು ಗಿಟ್ಟಿಸ್ಕೊಂಡಿದೆ. ಸೂರ್ಯಕಾಂತಿ ಕರ್ನಾಟಕ ರಾಜ್ಯ ಹಾಗೂ ಭಾರತ ದೇಶದ ಅತಿ ಮುಖ್ಯವಾದ ಎಣ್ಣೆಕಾಳು ಬೆಳೆಯಾಗಿದೆ. ಬೀಜದಿಂದಾಗಿ ಇದು ಮನ್ನಣೆ ಪಡೆದಿದ್ದರೂ ಹೂವಿನ ಹೆಸರಿನಿಂದಲೇ ಹೆಚ್ಚು ಗುರುತಿಸಿಕೊಂಡಿದೆ. ಇದರ ಎಣ್ಣೆಯನ್ನು ಹೃದಯ ಸಂಬಂಧಿ ರೋಗದಿಂದ ಬಳಲುವವರು ಆಹಾರದಲ್ಲಿ ಬಳಸ್ತಾರೆ.
ಇನ್ನು ಇದನ್ನು ಬೆಳೆಯುವ ವಿಧಾನ ಹೇಗಪ್ಪ ಅಂದರೆ, ಸೂರ್ಯಕಾಂತಿ ಬೆಳೆಯನ್ನು ವರ್ಷದ ಎಲ್ಲ ಕಾಲದಲ್ಲಿ ಬೆಳೀತಾರೆ. ವಿವಿಧ ಮಣ್ಣು ಮತ್ತು ಋತುಮಾನಗಳಿಗೆ ಹೊಂದಿಕೆ ಆಗುವಂತಹ ಗುಣ ಈ ಬೆಳೆಗಿದೆ. ಬಹುಬೇಗ ಕೊಯ್ಲಿಗೆ ಬರುವ ಸಾಮರ್ಥ್ಯ ಇದಕ್ಕಿರೋದ್ರಿಂದ ಸುಲಭ ಹಾಗೂ ಕಡಿಮೆ ಖರ್ಚಿನ ಬೆಳೆಯಾಗಿದೆ. ಇದು ಖುಷ್ಕಿ ಮತ್ತು ನೀರಾವರಿ ಆಶ್ರಯದಲ್ಲಿ ಬೆಳೆಯುವ ಲಾಭದಾಯಕ ಬೆಳೆ. ಕರ್ನಾಟಕ ರಾಜ್ಯದ ಇಪ್ಪತ್ತ್ಮೂರು ಜಿಲ್ಲೆಗಳಲ್ಲಿ ಬೆಳೆಯಲಾಗ್ತಿದೆ ಎಂದರೆ ತುಂಬ ಹೆಮ್ಮೆಯ ವಿಷಯ. ಹಾಗಾಗಿ ಇದನ್ನು ಕರ್ನಾಟಕದ ವಿಶೇಷವಾದ ಎಣ್ಣೆಕಾಳು ಬೆಳೆಗಳಲ್ಲಿ ಒಂದು ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಡ್ತೇವೆ. ಒಟ್ಟು ಕ್ಷೇತ್ರದ ಶೇಕಡ ಎಂಬತ್ತೆರಡರಷ್ಟು ಪ್ರದೇಶ ಉತ್ತರ ಕರ್ನಾಟಕಕ್ಕೆ ಸೇರಿದೆ. ರಾಜ್ಯದಲ್ಲಿ ಬಿಜಾಪುರ್, ರಾಯಚೂರು, ಬಳ್ಳಾರಿ, ಬಾಗಲಕೋಟ, ಕೊಪ್ಪಳ, ಗುಲ್ಬರ್ಗ ಮತ್ತು ಚಿತ್ರದುರ್ಗ ಸೇರಿದಂತೆ ಸಾಕಷ್ಟು ಕಡೆ ಇದರ ಬೇಸಾಯ ನಡೆಯುತ್ತಿದೆ. ಪ್ರತಿ ಹೆಕ್ಟೇರಿಗೆ ಐನೂರ ಐವತ್ತರಿಂದ ಆರುನೂರು ಕೆ ಜಿ ಇಳುವರಿ ದೊರೆಯುತ್ತದೆ. ಒಂದೇ ಭೂಮಿಯಲ್ಲಿ ಪ್ರತಿ ವರ್ಷ ಸೂರ್ಯಕಾಂತಿಯನ್ನು ಬೆಳೆಯದೆ ಬೆಳೆ ಪರಿವರ್ತನೆ ಮಾಡೋದ್ರಿಂದ ರೋಗ ಮತ್ತು ಕೀಟಗಳ ಹಾವಳಿ ಕಡಿಮೆ ಮಾಡಬಹುದು ಹಾಗೂ ಅತ್ಯವಶ್ಯಕ ಪೋಷಕಾಂಶಗಳ ಕೊರತೆಯನ್ನು ನೀಗಿಸಿ ಅಧಿಕ ಇಳುವರಿಯನ್ನು ಪಡೆಯಬಹುದು. ಬೇಸಿಗೆ ಹಿಂಗಾರಿನಲ್ಲಿ ಅಧಿಕ ಇಳುವರಿ ಸಿಗ್ತದೆ. ಮುಂಗಾರು ಬೆಳೆಯನ್ನು ಜೂನ್ ಜುಲೈನಲ್ಲಿ, ಹಿಂಗಾರು ಬೆಳೆಯನ್ನು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ, ಬೇಸಿಗೆ ಬೆಳೆಯನ್ನು ಡಿಸೆಂಬರ್ ಜನವರಿ ತಿಂಗಳಲ್ಲಿ ಬೆಳೆಯಲು ಉತ್ತಮ ಕಾಲವಾಗಿದೆ. ನೀರು ಬಸಿದು ಹೋಗುವಂಥ ಭೂಮಿಯಲ್ಲಿ ಬೆಳೆಯೋದು ಉತ್ತಮ. ಬಿತ್ತನೆಗೆ ಮುನ್ನ ಬೆಳೆಯನ್ನು ಅಂದರೆ ಭೂಮಿಯನ್ನು ಉಳುಮೆ ಮಾಡಿ ಎರಡು ಅಡಿ ಅಂತರದ ಸಾಲುಗಳನ್ನು ಮಾಡಿ ಪ್ರತಿ ಸಾಲಿನಲ್ಲಿಯೂ ಗಿಡದಿಂದ ಗಿಡಕ್ಕೆ ಒಂದು ಅಡಿ ಅಂತರವನ್ನು ಬಿಟ್ಟು ಎರಡರಿಂದ ಮೂರು ಬೀಜಗಳನ್ನು ಒಂದು ಅಂಗಲಕ್ಕೆ ಒಂದು ಅಂಗಲದ ಆಳಕ್ಕೆ ಬಿತ್ತನೆ ಮಾಡ್ತಾರೆ. ಬಿತ್ತಿದ ಹತ್ತರಿಂದ ಹದಿನೈದು ದಿನಗಳೊಳಗೆ ಪ್ರತಿ ಸಾಲಿನಲ್ಲಿ ಮೂವತ್ತು ಸೆಂಟಿಮೀಟರ್ ಅಂತರದಲ್ಲಿ ಪ್ರತಿ ಗುಳಿಗೆ ಒಂದೊಂದೇ ಆರೋಗ್ಯವಾದ ಸಸಿಯನ್ನು ಬಿಟ್ಟು ಉಳಿದ ಸಸಿಗಳನ್ನು ತೆಗಿತಾರೆ. ಕಾರಣ ಅವು ಆ ಸಸಿಗಳು ದೃಢವಾಗಿ ಬೆಳೆದು ಗಟ್ಟಿ ಕಾಳು ಕಟ್ಟಲು ಸಾಧ್ಯವಾಗ್ತದೆ ಅನ್ನೋ ಕಾರಣಕ್ಕೆ ಅಧಿಕ ಅದರಿಂದ ಅಧಿಕ ಇಳುವರಿಯನ್ನು ಕೂಡ ಪಡೆಯಬಹುದು. ಬಿತ್ತನೆಯಾದ ಮೂವತ್ತರಿಂದ ನಲವತ್ತು ದಿನಗಳೊಳಗೆ ಗಿಡದ ಸುತ್ತ ಮಣ್ಣನ್ನು ಹಾಕೋದ್ರಿಂದ ತೆನೆ ಬಿಟ್ಟಾಗ ಭಾರದಿಂದ ಅವು ನೆಲಕ್ಕೆ ಬೀಳೋದನ್ನು ತಡೆಯಬಹುದು. ಸೂರ್ಯಕಾಂತಿ ಬೆಳೆಯು ಭೂಮಿಯಿಂದ ಹೆಚ್ಚು ಪೋಷಕಾಂಶಗಳನ್ನು ತೆಗೆದುಕೊಳ್ಳೋದ್ರಿಂದ ಕೊಟ್ಟಿಗೆ ಗೊಬ್ಬರವನ್ನು ಪ್ರತಿ ಹೆಕ್ಟೇರಿಗೆ ಆರರಿಂದ ಏಳು ಟನ್ ಪ್ರಮಾಣದಲ್ಲಿ ಬಿತ್ತನೆಗೆ ಎರಡು ವಾರ ಇಲ್ಲವೇ ಮೂರು ವಾರದ ಮೊದಲೇ ಮಣ್ಣಿಗೆ ಸೇರಿಸ್ತಾರೆ. ಇದು ತೊಂಬತ್ತರಿಂದ ನೂರು ದಿನಗಳ ಅವಧಿಯದ್ದಾಗಿದೆ. ಭಾರತ ದೇಶದಲ್ಲಿ ಸುಮಾರು ಒಂದು ಪಾಯಿಂಟ್ ಇಪ್ಪತ್ತೈದು ದಶಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಸೂರ್ಯಕಾಂತಿ ಬೆಳೆಯುತ್ತಿದ್ದಾರೆ.
ಈ ಬೆಳೆ ತೀರ ಇತ್ತೀಚಿನದಾದರೂ ಬಹುದೇ ಬೇಗ ರೈತರನ್ನು ಸೆಳೆದು ಹೆಚ್ಚು ಲಾಭ ತರುವ ಬೆಳೆಯಾಗಿ ರೂಪುಗೊಂಡಿದೆ. ಇನ್ನು ಸೂರ್ಯಕಾಂತಿಗೆ ಸಾಕಷ್ಟು ರೋಗಗಳು ಕೂಡ ಬಾಧಿಸುತ್ತವೆ. ಅವುಗಳಲ್ಲಿ ನಂಜು ರೋಗ, ತುಕ್ಕು ರೋಗ, ಕೆದಿಕೆ ರೋಗ, ಎಲೆ ಚುಕ್ಕೆ ರೋಗ ಹೀಗೆ ಹಲವು ರೋಗಗಳು ಬಾಧಿಸೋದು ಉಂಟು. ಅವುಗಳನ್ನು ನಿಯಂತ್ರಣಕ್ಕೆ ಸಾಕಷ್ಟು ಔಷಧಿಗಳನ್ನು ಸಿಂಪಡಣೆ ಮಾಡಿ ತಮ್ಮ ಬೆಳೆಯನ್ನು ಕಾಪಾಡಿಕೊಳ್ಳುವಲ್ಲಿ ರೈತರ ಪಾಲು ಮಹತ್ವದ್ದಾಗಿದೆ. ಕಟಾವಿಗೆ ಬಂದಾಗ, ಅಂದರೆ ಹೂವು ಅಂತಿಮ ಹಂತಕ್ಕೆ ಬಂದು ನಿಂತಾಗ ಹೂಗಳು ಗಿಡದಲ್ಲೇ ಒಣಗುವ ತನಕ ಕಟಾವನ್ನು ಮಾಡುವಂತಿಲ್ಲ. ನಂತರ ಕಟಾವು ಮಾಡಿ ಗಿ ಬೀಜವನ್ನು ಯಂತ್ರದ ಸಹಾಯದಿಂದ ಸಂಗ್ರಹಿಸಿ ಮಾರಾಟ ಮಾಡ್ತಾರೆ. ಮೊಗ್ಗು ಬಿಡುವ ಸಮಯದಲ್ಲಿ ಹೂವಿನಲ್ಲಿನ ಮಕರಂದವನ್ನು ಹೀರಲು ಸಾಕಷ್ಟು ಜೇನು ದುಂಬಿಗಳು ಲಗ್ಗೆ ಇಡುತ್ತವೆ. ಉತ್ತಮ ಇಳುವರಿಗೆ ಈ ದುಂಬಿಗಳು ಬಹಳ ಸಹಕಾರಿಯಾಗಿರುತ್ತವೆ. ಗಿಡಕ್ಕೆ ಸಾಕಷ್ಟು ಸೂರ್ಯನ ಕಿರಣಗಳು ಬೀಳುವಂತೆ ನೋಡ್ಕೊಳ್ಬೇಕಾಗತ್ತೆ. ಪ್ರತಿ ಸೂರ್ಯನ ಕಿರಣಗಳು ಬೀಳದೇ ಇದ್ದಾಗ ಬೆಳೆ ಹಾನಿಯಾಗುವ ಸಾಧ್ಯತೆ ಇರುತ್ತೆ. ಆ ನಿಟ್ಟಿನಲ್ಲಿ ರೈತರು ಸಾಕಷ್ಟು ಮುಂಜಾಗ್ರತೆಯನ್ನು ತೆಗೆದುಕೊಳ್ತಾರೆ. ಇದನ್ನು ಕೃಷಿ ಮಾಡುವವರಿಗೆ, ಅಂದರೆ ಸೂರ್ಯಕಾಂತಿ ಕೃಷಿ ಕೃಷಿ ಮಾಡುವವರಿಗೆ ಒಂದು ಸಂತಸ ಸುದ್ದಿ ಏನಪ್ಪ ಅಂದರೆ, ಈ ಬೆಳೆಯ ಜೊತೆಗೆ ಜೇನು ಸಾಕಾಣಿಕೆ ಮಾಡೋದ್ರಿಂದ ನಿರೀಕ್ಷಿಸಿದ ಮಟ್ಟದ ಆದಾಯವನ್ನು ಪಡೆಯಬಹುದೆಂದು ಸಂಶೋಧನೆಗಳಿಂದ ಸಾಬೀತಾಗಿದೆ. ಜೇನಿನ ಪ್ರ ಪರಾಗ ಸ್ಪರ್ಶದಿಂದ ಸೂರ್ಯಕಾಂತಿ ಬೀಜಗಳ ತೂಕ ಹೆಚ್ಚಾಗುವುದನ್ನು ಕಾಣಬಹುದು. ಈ ರೀತಿಯ ಬೇಸಾಯ ಕ್ರಮದಿಂದ ಉತ್ತಮ ದರ್ಜೆಯ ಜೇನುತುಪ್ಪ ಮತ್ತು ಹೆಚ್ಚಿನ ಇಳುವರಿಯ ಎಣ್ಣೆಕಾಳುಗಳನ್ನು ಪಡೆಯಬಹುದು. ಸಾವಯವ ಗೊಬ್ಬರ ಮತ್ತು ಜೈವಿಕ ಕೀಟನಾಶಕಗಳ ಬಳಕೆಯಿಂದ ಪತಂಗ, ಜೇನ್ನೊಣ, ಚಿಟ್ಟೆಗಳನ್ನು ಸಂರಕ್ಷಿಸಿ ಆ ಸಂತತಿಯನ್ನು ಹೆಚ್ಚುವಂತೆ ಮಾಡಿ ಆದಾಯ ತರುವ ಬೆಳೆಗಳನ್ನು ಆರೋಗ್ಯಭರಿತ ವಿಧಾನವನ್ನು ನಮ್ಮ ರೈತರು ಅನುಸರಿಸೋದು ಒಳಿತು ಎಂಬುದಾಗಿ ಹೇಳ್ತಾ, ಇನ್ನು ಸೂರ್ಯಕಾಂತಿ ಬೀಜಗಳ ಬಗ್ಗೆ ಹೇಳೋದಾದರೆ ಇದೊಂದು ಪೌಷ್ಟಿಕಾಂಶದ ಆಗರವಾಗಿದೆ. ಸಕ್ಕರೆ ಕಾಯಿಲೆಯುಳ್ಳವರು ಇದನ್ನು ಉತ್ತಮ ಆಹಾರವಾಗಿ ಸೇವಿಸ್ತಾರೆ. ಈ ಬೀಜಗಳು ನಿಧಾನವಾಗಿ ಜೀರ್ಣವಾಗುತ್ತವೆ, ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುತ್ತೆ. ಹೃದಯದ ಆರೋಗ್ಯಕ್ಕೆ ಈ ಬೀಜಗಳನ್ನು ನಿಯಮಿತವಾಗಿ ಸೇವಿಸೋದ್ರಿಂದ ಉತ್ತಮ ಲಾಭಗಳಿವೆ ಎಂಬುದಾಗಿ ತಿಳಿದು ಬಂದಿದೆ. ಈ ಬೀಜಗಳಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆಗೊಳಿಸಿ ಹೃದಯದ ಕಾರ್ಯಕ್ಕೆ ಸಹಕಾರಿಯಾಗಿದೆ. ಒಟ್ಟಾರೆ ಹೃದಯ ರೋಗಗಳಿಗೆ ಉತ್ತಮ ಆಹಾರವಾಗಿದೆ. ಮಾನಸಿಕ ಆರೋಗ್ಯ ಕೂಡ ಇದರ ಸೇವನೆಯಿಂದ ಉತ್ತಮಗೊಳ್ಳುತ್ತದೆ. ಕಾರಣ, ಇದರಲ್ಲಿ ಟ್ರಿಪ್ಟೋಪಾನ್ ಎಂಬ ಅಮೈನೋ ಆಮ್ಲ ಇರೋದ್ರಿಂದ ಇದು ಸಾಧ್ಯ ಎಂಬುದು ಸಂಶೋಧನೆಯಿಂದ ಸಾಬೀತಾಗಿದೆ. ಸೂರ್ಯಕಾಂತಿ ಬೀಜಗಳನ್ನು ಸಿಹಿ ಪದಾರ್ಥ, ಸಲಾಡ್ಗಳಲ್ಲಿ ಬಳಸ್ತಾರೆ. ಮತ್ತು ಇದನ್ನು ಪುಡಿ ಮಾಡಿ ಕೂಡ ಸಿಹಿ ಪದಾರ್ಥಗಳಲ್ಲಿ ಬಳಸೋದನ್ನು ನಾವು ಕಾಣ್ಬೋದು. ಇದೊಂದು ವಿಭಿನ್ನ ಸುವಾಸನೆಯನ್ನು ಆ ಖಾದ್ಯಕ್ಕೆ ನೀಡುತ್ತೆ. ಇದು ಉಕ್ರೇನ್ ರಾಷ್ಟ್ರೀಯ ಪುಷ್ಪವಾಗಿ ಕೂಡ ಇದರ ಮನ್ನಣೆಯಿಂದ ಭಾಜನವಾಗಿರೋದನ್ನು ಕೂಡ ನಾವು ಕಾಣಬಹುದು. ಇದು ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ. ಎಣ್ಣೆ ಖಾದ್ಯ ತೈಲಗಳಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ. ಇದಲ್ಲದೆ ಇದರ ತೈಲವನ್ನು ವಾರ್ನಿಷ್, ಬಣ್ಣಗಳು, ಕೀಲೆಣ್ಣೆ ಮತ್ತು ಜಾನುವಾರುಗಳಿಗೆ ಹಿಂಡಿ, ಕೆಲವು ಔಷಧಿಗಳಿಗೆ ಬಳಸ್ತಾರೆ. ಹೀಗೆ ಸೂರ್ಯಕಾಂತಿ ಎಣ್ಣೆಯು ಬಹು ಉಪಯುಕ್ತವಾಗಿದೆ. ಇದರ ಹಿಟ್ಟನ್ನು ಕೂಡ, ಈ ಬೀಜದ ಹಿಟ್ಟನ್ನು ಅನೇಕ ಬಗೆಯ ಆಹಾರ ಪದಾರ್ಥಗಳಲ್ಲಿ ಉಪಯೋಗಿಸ್ತಾರೆ. ಇದಲ್ಲದೆ ಆಹಾರ ಪದಾರ್ಥಗಳನ್ನು ಸೂರ್ಯಕಾಂತಿ ಎಣ್ಣೆಯಲ್ಲಿ ಕರಿದಾಗ ಅವು ಹೆಚ್ಚಿನ ಎಣ್ಣೆಯನ್ನು ಕುಡಿಯೋದಿಲ್ಲ. ಹಾಗಾಗಿ ಇದೊಂದು ಗೃಹಿಣಿಯರಿಗೆ ಕಿವಿ ಮಾತಾಗುತ್ತೆ. ಉತ್ತಮವಾದ ಆಹಾರ ಪದಾರ್ಥಗಳನ್ನು ನಾವೆಲ್ಲ ಸೇವಿಸುವಂತಾಗಲಿ, ಆ ನಿಟ್ಟಿನಲ್ಲಿ ನಾವು ನೀವು ಕೈ ಜೋಡಿಸೋಣ ಅಂಥೇಳಿ ಇದಾಗಿತ್ತು ಇಂದಿನ ವಿಶೇಷ.